ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಿನ್ನೆ ಒಂದು BIG BREAKING NEWS ಅನ್ನ ಕೊಟ್ಟಂತ ಒಂದು ಕಂಪನಿಯ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಸೊ ನಿನ್ನೆ ಸಂಜೆ ವಿಡಿಯೋದಲ್ಲಿ ಒಂದು ಹಿಂಟ್ ಕೊಟ್ಟಿದ್ದೆ, ನಾಳೆ ಇದರ ಬಗ್ಗೆ ಸಪರೇಟ್ ವಿಡಿಯೋದಲ್ಲಿ ಕವರ್ ಮಾಡ್ತೀನಿ ಅಂತ. ನೋಡೋಣ, ಆ ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ. ಹಾಗೆ as a long term investor, long ಟರ್ಮ್ಗೆ invest ಮಾಡಲಿಕ್ಕೆ ಕಂಪನಿ ಹೇಗಿದೆ, ಇದು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದರ ಬಗ್ಗೆ ಕೂಡ ಒಂದಷ್ಟು ವಿಚಾರಗಳನ್ನು ನಾವು ಈ ವಿಡಿಯೋ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಆ ಕಂಪನಿ ಯಾವುದು ಅಂತ ಡೈರೆಕ್ಟ್ ಆಗಿ ನಾವು ಹೋಗೋಣ, ನಂತರ ಉಳಿದ ವಿಚಾರಗಳನ್ನು ತಿಳ್ಕೊಳ್ಳೋಣ. ನೋಡಬಹುದು, bajaj auto limited ನಿನ್ನೆ 1.83% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಓಪನಿಂಗ್ ನಾರ್ಮಲ್ ಆಗಿತ್ತು, ನಂತರ ಕೊನೆಯಲ್ಲಿ ನೋಡಬಹುದು ಯಾವ ರೀತಿ ಅಪ್ ಮೂವ್ ಕಂಡು ಬಂದಿದೆ ಅಂತ. ಇದಕ್ಕೆ ಕಾರಣನೇ ಆ ನ್ಯೂಸ್ ಅಂತ ಹೇಳ್ಬೋದು. ನ್ಯೂಸ್ ಅನ್ನ ನೋಡೋದಾದ್ರೆ ನೋಡಬಹುದು, Bajaj Freedom 125 CNG bike launched in India. ಇದು ಟೂ ವೀಲರ್ ಸೆಗ್ಮೆಂಟ್ ಅಲ್ಲಿ ಮಹತ್ತರ ಬೆಳವಣಿಗೆ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಇಲ್ಲೇ ನೋಡಬಹುದು, world's first CNG bike launched in India. So bike segment ಅಲ್ಲಿ ವಿಶ್ವದ ಮೊದಲನೇ ಬೈಕ್ CNG ನಲ್ಲಿ ರಿಲೀಸ್ ಆಗಿರುವಂತದ್ದು. ಇಲ್ಲಿವರೆಗೂ ತ್ರೀ ವೀಲರ್ಸ್ ಅಲ್ಲಿ, ಫೋರ್ ವೀಲರ್ಸ್ ಅಲ್ಲಿ ಎಲ್ಲ ಇದ್ವು, ಬಟ್ ಬೈಕ್ ಸೆಗ್ಮೆಂಟ್ ಅಲ್ಲಿ CNG bike ಇರಲಿಲ್ಲ. ಆ ಕೊರತೆಯನ್ನ ಈಗ bajaj auto ನೀಗಿಸಿದೆ ಅಂತ ಹೇಳ್ಬೋದು. ನಿನ್ನೆ ನಿತಿನ್ ಗಡ್ಕರಿ ಅವರು ಈ ಬೈಕ್ ಅನ್ನ ಲಾಂಚ್ ಮಾಡಿದ್ದಾರೆ. ಇದ್ರ ಬಗ್ಗೆ ನಾವು ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳೋದಾದ್ರೆ, ಸೊ ನೋಡಬಹುದು headline, Bajaj Auto rolls out world's first CNG powered bike Freedom 125 at ₹95,000. So important ಅಂತಾನೆ ಹೇಳ್ಬೋದು, ಯಾಕಂದ್ರೆ ಬರೀ 95,000ಕ್ಕೆ 125 cc CNG bike ಕೊಡ್ತಿದ್ದಾರೆ. ಹಾಗೆ ಇದು ಡ್ಯೂಯಲ್ ಫ್ಯೂಯಲ್ ಕಂಪ್ಯಾಟಬಿಲಿಟಿ ಹೊಂದಿರುವಂತ ಬೈಕ್. ನೀವಿಲ್ಲೇ ನೋಡಬಹುದು, Bajaj Freedom has dual fuel capability with an auxiliary petrol tank of 2 litres. ಇಲ್ಲಿ 2 ಲೀಟರ್ಸ್ ಪೆಟ್ರೋಲ್ ಟ್ಯಾಂಕ್ ಕೂಡ ಇರುತ್ತೆ. ಇನ್ ಕೇಸ್ ಎಮರ್ಜೆನ್ಸಿ ಟೈಮ್ ಅಲ್ಲಿ ಅದನ್ನು ಕೂಡ ಬಳಸ್ಕೊಳ್ಬಹುದು. ಹಾಗೆ ನೋಡಬಹುದು, giving a combined range of 330 kilometers and comes in five colours. Up to 330 kilometers mileage ಇರುತ್ತೆ, ಅಂದ್ರೆ ಫುಲ್ ಕೆಪಾಸಿಟಿಗೆ. ಜೊತೆಗೆ ಫೈವ್ ಕಲರ್ಸ್ ಅಲ್ಲಿ ಕಂಪನಿ ಲಾಂಚ್ ಮಾಡಿದೆ. ಹಾಗೆ ಈ 95,000 ಏನಿದೆ, ಇದು ಎಕ್ಸ್ ಶೋರೂಮ್ ಪ್ರೈಸ್. ಅಂದ್ರೆ ಇದ್ರ ಮೇಲೆ ಟ್ಯಾಕ್ಸಸ್ ಎಲ್ಲ ಆಡ್ ಆಗುತ್ತೆ. ಸೊ ನಂತರ ಬೈಕ್ ಬರುತ್ತೆ. ಸೊ ಹಾಗೆ ಸದ್ಯದ ಮಟ್ಟಿಗೆ ಎರಡು ಸ್ಟೇಟ್ ಅಲ್ಲಿ ಮಾತ್ರ ಕಂಪನಿ ಬೈಕ್ಸ್ ಗಳು ಅವೈಲೇಬಲ್ ಇರುತ್ತೆ. ನೋಡಬಹುದು, to be available in Maharashtra and Gujarat in the first phase, followed by other cities. ಈಗ ಸದ್ಯದ ಮಟ್ಟಿಗೆ ಗುಜರಾತ್ ಅಂಡ್ ಮಹಾರಾಷ್ಟ್ರದಲ್ಲಿ ಮಾತ್ರ ಸಿಗುತ್ತೆ. ಬಟ್ ಮುಂದಿನ ದಿನಗಳಲ್ಲಿ ಇದು ಎಲ್ಲ ಸ್ಟೇಟ್ ಗಳಿಗೂ ಕೂಡ ಎಕ್ಸ್ಟೆಂಡ್ ಆಗುತ್ತೆ. ಇದನ್ನ Union Minister for Road Transport and Highways Nitin Gadkari ಅವರು ಪುಣೆನಲ್ಲಿ ಲಾಂಚ್ ಮಾಡಿದ್ದಾರೆ. ಹಾಗೆ ನೋಡಬಹುದು, ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿ ಅಂದ್ರೆ, with the Bajaj Freedom, riders can reduce their operational cost by 50% by reducing fuel expenses compared to similar petrol driven motorcycles. ಅಂದ್ರೆ ಆಪರೇಷನಲ್ ಕಾಸ್ಟ್ ಅನ್ನ ಅಪ್ ಟು 50% ವರೆಗೂ ಕಡಿಮೆ ಮಾಡಬಹುದು ಈ ಬೈಕ್ ಮೂಲಕ ಅಂತ ಹೇಳ್ತಿದ್ದಾರೆ. ಸೊ ಹಾಗೆ ನಾವು ಮೊದಲಿಗೆ ನೋಡಿದಾಗೆ ಟ್ವಿನ್ ಟ್ಯಾಂಕ್ಸ್ ಇರುತ್ತೆ, ಅದರಲ್ಲಿ one for petrol and other for CNG. ಜೊತೆಗೆ ಸಪರೇಟ್ ಸ್ವಿಚಸ್ ಇರುತ್ತೆ. ಇನ್ ಕೇಸ್ CNG ಮುಗೀತು ಅಂತಂದ್ರೆ ನೀವು ಪೆಟ್ರೋಲ್ ಬಳಸ್ಕೊಳ್ಬಹುದು. ಹಾಗೆ ನೋಡಬಹುದು, ಪರ್ ಕೆಜಿ CNG ನಲ್ಲಿ 102 ಕಿಲೋಮೀಟರ್ ಮೈಲೇಜ್ ಅನ್ನ ಇವರು ಕೊಡ್ತಿದ್ದಾರೆ. ನೋಡೋಣ ರೋಡ್ಗೆ ಬಂದ್ಮೇಲೆ ಎಷ್ಟು ಬರುತ್ತೆ ಅಂತ. ಇವರು ಆಸ್ ಪರ್ ಕಂಪನಿಯ ಮಾಹಿತಿ ಪ್ರಕಾರ 102 ಕಿಲೋಮೀಟರ್ಸ್ ಕೊಡ್ತಿದ್ದಾರೆ ಪರ್ ಕೆಜಿ CNGಗೆ. ಹಾಗೆ ಒನ್ ಫುಲ್ ಟ್ಯಾಂಕ್ ಮಾಡಿಸದೆ 200 ಕಿಲೋಮೀಟರ್ಸ್ ಮೈಲೇಜ್ ಕೊಡ್ತಿದ್ದಾರೆ CNG ನಲ್ಲಿ. ಹಾಗೆ ಪೆಟ್ರೋಲ್ ವಿಚಾರಕ್ಕೆ ಬಂದ್ರೆ 2 ಲೀಟರ್ ಇದೆ ಕೆಪಾಸಿಟಿ, 130 ಕಿಲೋಮೀಟರ್ ರೇಂಜ್ ಅನ್ನು ಕೊಡ್ತಿದ್ದಾರೆ ಇವರು. ಇದು ಕಂಪನಿ ಹೇಳ್ತಿರೋ ಪ್ರಕಾರ. ಆನ್ ರೋಡಿಗೆ ಬಂದಾಗಲೇ ಗೊತ್ತಾಗೋದು ನಮಗೆ ಪ್ರಾಕ್ಟಿಕಲ್ ಆಗಿ ಎಷ್ಟು ಕೊಡುತ್ತೆ ಅಂತ. ಅವರು ಕಂಪನಿ ಸೆಟಪ್ ಅಲ್ಲಿ ಚೆಕ್ ಮಾಡಿರ್ತಾರೆ ಎಂಜಿನ್ ಗಳನ್ನ ರನ್ ಮಾಡಿ, ಬಟ್ ರೋಡ್ ಗಿಳಿದ್ಮೇಲೆ ಯಾವ ರೀತಿ ಬರುತ್ತೆ ಅನ್ನೋದನ್ನ ಪ್ರಾಕ್ಟಿಕಲ್ ಆಗಿ ನೋಡಬೇಕಾಗುತ್ತೆ. ಹಾಗೆ ನೋಡಬಹುದು, ಎಂಜಿನ್ ಬಗ್ಗೆ 125 cc single cylinder engine ಇದೆ. ಇದು CNG and petrol ಎರಡರಲ್ಲೂ ರನ್ ಆಗುತ್ತೆ. LED head lamp, LCD instruction, Bluetooth connectivity, ಹಾಗೆ ಫೈವ್ ಕಲರ್ಸ್ ಇದೆ. ಇದಿಷ್ಟು ಕಂಪನಿ ಲಾಂಚ್ ಮಾಡಿರುವಂತ ಬೈಕ್ ನ ಬಗೆಗಿನ ವಿಶೇಷತೆಗಳು. ಇನ್ನು ನೆಕ್ಸ್ಟ್ ನಾವು ಕಂಪನಿ ಬಗ್ಗೆ ತಿಳ್ಕೊಳ್ಳೋದು ನಮಗೆ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ as a long term investor, company ಯಾವುದೇ ಪ್ರಾಡಕ್ಟ್ ಅನ್ನು ಲಾಂಚ್ ಮಾಡಿದಾಗ ಅದನ್ನ ನೋಡ್ಕೊಳ್ಬೇಕು, ಆ ಪ್ರಾಡಕ್ಟ್ ನ ಪೊಟೆನ್ಶಿಯಲ್ ಎಷ್ಟಿದೆ ಅನ್ನೋದನ್ನು ಕೂಡ ತಿಳ್ಕೊಳ್ಬೇಕು. ಯಾಕಂದ್ರೆ ಎಸ್ಪೆಷಲಿ ಈ 95,000 ಏನಿದೆ, ಮಿಡ್ಲ್ ಕ್ಲಾಸ್ ಪೀಪಲ್ ಅನ್ನ, ಪೂರ್ ಕ್ಲಾಸ್ ಪೀಪಲ್ ಅನ್ನು ಟಾರ್ಗೆಟ್ ಮಾಡಿ ಬಿಟ್ಟಿರುವಂತದ್ದು ಅಂತಾನೆ ಹೇಳ್ಬೋದು. ಸೊ ಈ ಸೆಗ್ಮೆಂಟ್ ಅಲ್ಲಿ ಮಾರ್ಕೆಟ್ ಲೀಡರ್ ಯಾರು ಅಂತ ಗೊತ್ತಿದೆ ನಿಮಗೆ. ನಿನ್ನೆಯ ಸಂಜೆ ವಿಡಿಯೋದಲ್ಲಿ ಕೊಟ್ಟಿದ್ದೆ ಆ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬಂದಿತ್ತು ಅಂತ. ಈಗ ಇವರು ಸೇಮ್ ರೇಂಜ್ ಅಲ್ಲಿ ಬಿಟ್ಟಿರೋದ್ರಿಂದ ಖಂಡಿತ ಕಂಪನಿಗೆ ಒಂದು ಬೆನಿಫಿಟ್ ಕೂಡ ಇದ್ದೇ ಇರುತ್ತೆ. ಜೊತೆಗೆ ಈ ಕಂಪನಿ ಆಫ್ರಿಕನ್ ಕಂಟ್ರೀಸ್ಗೆ ತುಂಬಾನೇ ಬೈಕ್ಸ್ ಅನ್ನ ಎಕ್ಸ್ಪೋರ್ಟ್ ಮಾಡ್ತಾ ಇದೆ. ಸೊ ಅಲ್ಲೂ ಕೂಡ ಒಳ್ಳೆ ಡಿಮಾಂಡ್ ಇದಕ್ಕೆ ಕ್ರಿಯೇಟ್ ಆದ್ರೆ ಸೊ ಖಂಡಿತ ಕಂಪನಿಗೆ ಲಾಂಗ್ ಟರ್ಮ್ ಅಲ್ಲಿ ಲಾಭ ಇದ್ರು ಇರುತ್ತೆ. ನಂತರ ಕಂಪನಿ ಬಗ್ಗೆ ತಿಳ್ಕೊಳ್ಳೋದಾದ್ರೆ ನೋಡಬಹುದು, 2.5 ಲಕ್ಷ ಕೋಟಿಗಿಂತ ಜಾಸ್ತಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 37ರಿಂದ 38% ಪಾಸಿಟಿವ್ ಇದೆ. ಒನ್ ಇಯರ್ ಅಲ್ಲಿ 95% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. 5 ಇಯರ್ಸ್ ಅಲ್ಲಿ 238%. ನೋಡ್ಬೋದು, ಭರ್ಜರಿ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಯಾಕಂದ್ರೆ ಒಂದು large cap company, blue chip company. ಈ ಹಿಂದೆ ನಾನು ಕಳೆದ 40 ವರ್ಷಗಳಿಂದ ಸೆನ್ಸೆಕ್ಸ್ ನ ಭಾಗ ಆಗಿರುವಂತ ಷೇರುಗಳು ಅಂತ ಒಂದು ವಿಡಿಯೋ ಕವರ್ ಮಾಡಿದ್ದೆ ತುಂಬಾ ದಿನದ ಹಿಂದೆ. ತುಂಬಾ ಜನ ನೋಡಿರಲ್ಲ ನೀವು ವಿಡಿಯೋಸ್ ಅದನ್ನ. ಯಾಕಂದ್ರೆ ಆಲ್ಮೋಸ್ಟ್ 2-3 ವರ್ಷನೇ ಆಗಿದೆ. ತುಂಬಾ ಜನ ಯಾಕಂದ್ರೆ ಇತ್ತೀಚೆಗೆ ನಮ್ಮ ಚಾನಲ್ಗೆ ಜಾಯ್ನ್ ಆಗಿದ್ದೀರಿ, ಅಂತವ್ರು ನೋಡಿಲ್ದೇ ಇರ್ಬೋದು. ಸುಮಾರು 40 ವರ್ಷಗಳಿಂದ ಸೆನ್ಸೆಕ್ಸ್ ಅಲ್ಲಿ ಇದೆ ಈ ಸ್ಟಾಕ್, ಎಕ್ಸಿಟ್ ಆಗೇ ಇಲ್ಲ, ಪರ್ಮನೆಂಟ್ ಮೆಂಬರ್ ಇಲ್ಲಿವರೆಗೂ. ಯಾಕಂದ್ರೆ ಸಾಕಷ್ಟು ಸ್ಟಾಕ್ ಗಳು ಆಚೆ ಹೋಗಿದ್ದಾವೆ, ಕೆಲವು ಆಚೆ ಮತ್ತೆ ವಾಪಸ್ ಬಂದಿದ್ದಾವೆ, ಮತ್ತೆ ಕೆಲವು ಬಂದಿಲ್ಲ. ಕೆಲವು ಸ್ಟಾಕ್ ಗಳಂತೂ ಪೆನ್ನಿ ಸ್ಟಾಕ್ ಗಳಾಗಿದ್ದಾವೆ ಸೆನ್ಸೆಕ್ಸ್ ಅಲ್ಲಿ, ನಿಫ್ಟಿ 50ಯಲ್ಲಿ ಇದ್ದವು. ಆದ್ರೆ ಈ ಸ್ಟಾಕ್ ಈವನ್ ಟುಡೇ ಸೆನ್ಸೆಕ್ಸ್ ನ ಪಾರ್ಟ್ ಆಗಿದೆ. ಅಂದ್ರೆ ಅಷ್ಟು ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮ್ ಮಾಡ್ತಾ ಇದೆ ಅಂತ ಅರ್ಥ. ಸಾಕಷ್ಟು ಸ್ಟಾಕ್ ಗಳಿದಾವೆ, ಮೇ ಬಿ ಒಂದು 4ರಿಂದ 5 ಸ್ಟಾಕ್ ಗಳಿದಾವೆ. ನಾನು ಹಿಂದಿನ ವಿಡಿಯೋದಲ್ಲಿ ಎಲ್ಲವನ್ನು ಕೂಡ ಕವರ್ ಮಾಡಿದ್ದೀನಿ. 4ರಿಂದ 5 ಸ್ಟಾಕ್ ಗಳು ಅಷ್ಟೇ ಇರೋದು. ಅದರಲ್ಲಿ bajaj auto ಕೂಡ ಒಂದು. 5 ಇಯರ್ಸ್ ಅಲ್ಲಿ ನೋಡಬಹುದು, ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೀವು ನೋಡಬಹುದು, ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮ್ ಮಾಡಿದೆ. ಆದ್ರೆ ತುಂಬಾ ದೊಡ್ಡ ಮಟ್ಟದ ರ್ಯಾಲಿ ಸ್ಟಾಕ್ ಅಲ್ಲಿ ಯಾವಾಗಲೂ ಬರೋದಿಲ್ಲ. ಕನ್ಸಿಸ್ಟೆಂಟ್ ಆಗಿ ಸ್ಲೋ ಅಂಡ್ ಸ್ಟಡಿ ಆಗಿ ಗ್ರೋ ಆಗಿರುವಂತಹ ಕಂಪನಿ. ಬಟ್ ಇತ್ತೀಚಿನ ದಿನಗಳಲ್ಲಿ ಅಂದ್ರೆ 2023ರ ನಂತರ ಈ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್, ಅಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ತುಂಬಾನೇ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಿಂದಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಸ್ಲೋ ಅಂಡ್ ಸ್ಟಡಿ ಆಗಿ ಬೆಳವಣಿಗೆ ಆಗಿರುವಂತಹ ಕಂಪನಿ. ಬಟ್ ಲಾಸ್ ಮಾಡಿಲ್ಲ ಇನ್ವೆಸ್ಟರ್ಸ್ಗೆ, ಯಾರು ಪೇಷನ್ಸ್ ಇಂದ ಇನ್ವೆಸ್ಟ್ ಮಾಡಿ ಹೋಲ್ಡ್ ಮಾಡಿದ್ದಾರೋ ಅಂತವ್ರಿಗೆ. ಹಾಗೆ ಆಟೋ ಇಂಡಸ್ಟ್ರಿ 2017-18ರ ನಂತರ 2020ರವರೆಗೂ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಕಂಡಿತ್ತು. ಆದ್ರೆ ಈ ಸ್ಟಾಕ್ ಅಲ್ಲಿ ನೋಡಬಹುದು ಪರ್ಫಾರ್ಮೆನ್ಸ್ ಅನ್ನ. 2018 ಜನವರಿಯಲ್ಲಿ 3300ರಲ್ಲಿ ಇದ್ದಂತಹ ಸ್ಟಾಕ್ 2019ರವರೆಗೂ ಸುಮಾರು 20-25% ವರೆಗೂ ಕರೆಕ್ಷನ್ ಆಗಿತ್ತು ಅಷ್ಟೇ, ಅಥವಾ 30% ಅಂದ್ಕೊಳ್ಬಹುದು. ಕೆಲವು ಆಟೋ ಕಂಪನೀಸ್ 50-60% ಕೂಡ ಕರೆಕ್ಷನ್ ಆಗಿದ್ವು ಆ ಟೈಮಲ್ಲಿ. ಬಟ್ ಇದರಲ್ಲಿ ಅಷ್ಟು ದೊಡ್ಡ ಪ್ರಮಾಣದ ಡೌನ್ ಫಾಲ್ ಬಂದಿರಲಿಲ್ಲ. ನಂತರ ಒಂದಷ್ಟು ರಿಕವರಿ ಬಂತು, ಮತ್ತೆ ಕೋವಿಡ್ ಬಂತು. ಸೊ ಕೋವಿಡ್ ನ ಕಾರಣಕ್ಕೆ ಮತ್ತೆ ಕ್ರಾಶ್ ಆಯ್ತು ನೋಡಬಹುದು. 2000ದ ಒಳಗಡೆ ಕೂಡ ಹೋಗಿತ್ತು ಈ ಸ್ಟಾಕ್. ನಾನು ಈ ಸ್ಟಾಕ್ ಅನ್ನ ಕವರ್ ಮಾಡಿದಾಗ ಅರೌಂಡ್ 2,500 ಟ್ರೇಡ್ ಆಗ್ತಿತ್ತು. ಅಂತ ಸಮಯದಲ್ಲಿ ನಾನು ಕವರ್ ಮಾಡಿದ್ದೆ ಈ ಸ್ಟಾಕ್ ಅನ್ನ 2020 ಟೈಮಲ್ಲಿ. ನಂತರ 2020 ಕ್ರಾಶ್ ನಂತರ ಒಳ್ಳೆ ರಿಕವರಿ ಕಂಡು ಬಂತು 21 ವರೆಗೂ. ನಂತರ ನೋಡ್ಬೋದು 21 ಇಂದ 23 ವರೆಗೂ ಕನ್ಸಾಲಿಡೇಷನ್ ಫೇಸ್ ಅಥವಾ ಡೌನ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು ಬೇಕಿದ್ರೆ ನೋಡ್ಬೋದು. ಒಳ್ಳೆ ಮೊಮೆಂಟಮ್ ಸ್ಟಾಕ್ ಅಲ್ಲಿ ಇರಲೇ ಇಲ್ಲ 21 ಫೆಬ್ರವರಿಯಿಂದ 23 ಮಾರ್ಚ್ ವರೆಗೂ ಕೂಡ, ಅಂದ್ರೆ 2 ವರ್ಷ ಎಕ್ಸಾಕ್ಟ್ಲಿ. ಬಟ್ ನಂತರ ಭರ್ಜರಿ ರ್ಯಾಲಿ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡ್ಬೋದು. ಹೀಗಾಗಿನೇ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡೋದಲ್ಲ ಇಂಪಾರ್ಟೆಂಟು, ಇನ್ವೆಸ್ಟ್ ಮಾಡಿದ ಕಂಪನಿಗಳನ್ನ ಹೋಲ್ಡ್ ಮಾಡೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಅದೇ ನಮ್ಮ ಸಕ್ಸಸ್ ರೇಟ್ ಅನ್ನ ಡಿಸೈಡ್ ಮಾಡೋದು. ತುಂಬಾ ಕಂಪನಿಗಳಲ್ಲಿ ನಾವು ಎಂಟರ್ ಆಗ್ತೀವಿ, ಬಟ್ ಯಾವಾಗ ಸ್ಟಾಕ್ ಮೇಲೆ ಕೆಳಗಡೆ ಹೋಗೋದೇ ಇಲ್ವಾ, ಒಂದೇ ರೇಂಜ್ ಅಲ್ಲಿ ಇರುತ್ತೋ ಆಗ ಎಕ್ಸಿಟ್ ಆಗ್ಬಿಡ್ತೀವಿ. ತುಂಬಾ ಜನ 99% of the retail investors ಮಾಡುವಂತ ತಪ್ಪೇ ಇದು. ಇನ್ನೊಂದು, ನಿಮ್ಗೆ ಹಣದ ಅವಶ್ಯಕತೆ ಇತ್ತು, ನನಗೆ ಬೇರೆ ಕಡೆಯಿಂದ ಎಲ್ಲೋ ಹಣ ಸಿಗ್ತಾ ಇಲ್ಲ, ನಾನು ಇನ್ವೆಸ್ಟ್ ಮಾಡಿರುವಂತ ಅಮೌಂಟ್ನೇ ತೆಗಿಬೇಕು, ಆಗ ತೆಗಿತೀನಿ ಅಂತಂದ್ರೆ ಓಕೆ, ಅಂತ ಸಮಯ ಖಂಡಿತ ಅಕ್ಸೆಪ್ಟ್ ಮಾಡ್ಕೊಳ್ಬಹುದು. ಇಲ್ಲ ಆ ಸ್ಟಾಕ್ ಅಲ್ಲಿ ಮೂವ್ ಆಗ್ತಿಲ್ಲ ಅನ್ನೋ ಕಾರಣಕ್ಕೆ ನಾವು ತೆಗಿತೀವಿ ಅಂದ್ರೆ ಖಂಡಿತ ಅದು ರಾಂಗ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎಸ್ಪೆಷಲಿ bajaj auto ಒಂದು ಒಳ್ಳೆ ಕಂಪನಿ. ನೀವು ಯಾವುದೋ ಪೆನಿ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿ ವೆಯ್ಟ್ ಮಾಡೋದಕ್ಕಿಂತ ಇಂಥ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿ ಆರಾಮಾಗಿ ವೆಯ್ಟ್ ಮಾಡಬಹುದು, ಆ ರೀತಿಯ ಕಂಪನಿ. ಬಟ್ ತುಂಬಾ ಜನ ರಿಟೇಲ್ ಇನ್ವೆಸ್ಟರ್ಸ್ ಫೇಲ್ ಆಗ್ತಾರೆ ಈ ವಿಚಾರದಲ್ಲಿ. ಹಾಗೆ ತುಂಬಾ ಜನ ಅಂದ್ಕೊಳ್ಳೋದು 9600 ಇದೆ, ಆಲ್ಮೋಸ್ಟ್ 10,000ದ ಹತ್ರ ಇದೆ, ಇಂಥ ಸ್ಟಾಕ್ ಅಲ್ಲಿ ನಾವು ಹೇಗೆ ಇನ್ವೆಸ್ಟ್ ಮಾಡೋದು ಅಂತ. ಖಂಡಿತ 2,500 3,000 ರೇಂಜ್ ಅಲ್ಲಿ ಇದ್ದಾಗ ಕೂಡ ನಾನು ಕವರ್ ಮಾಡಿದ್ದೀನಿ, ಆಗ್ಲೂ ಕೂಡ ಜಾಸ್ತಿನೇ ಇತ್ತು ಅಮೌಂಟ್. 3,000 ಅಂತಂದ್ರೆ ಏನು ಸಣ್ಣ ಅಮೌಂಟ್ ಅಲ್ಲ. ಇವತ್ತು 9,000, ನಾಳೆ 10,000ನೂ ಆಗುತ್ತೆ, 15,000ನೂ ಆಗುತ್ತೆ. In case company corporate action ತಗೊಳ್ಳಿಲ್ಲ, ಸ್ಪ್ಲಿಟ್ ಬೋನಸ್ ಕೊಡ್ಲಿಲ್ಲ ಅಂತಂದ್ರೆ ಇನ್ನು ಜಾಸ್ತಿನೂ ಹೋಗುತ್ತೆ. ಸೊ ಪ್ರೈಸ್ ಮ್ಯಾಟರ್ ಆಗಬಾರ್ದು, ನಾವು ಇನ್ವೆಸ್ಟ್ ಮಾಡುವಾಗ ಕಂಪನಿಯ ಫಂಡಮೆಂಟಲ್ಸ್ ಮ್ಯಾಟರ್ ಆಗಬೇಕು. ಹಾಗೆ ನಾವು ಕಂಪನಿಯ ವೆಬ್ಸೈಟ್ಗೆ ಬಂದ್ರೆ ಇನ್ನೇ ನಿಮಗೆ ಗೊತ್ತಿದೆ, ಇದ್ರ ಬಗ್ಗೆ ನಾನೇನು ಹೆಚ್ಚು ಹೇಳುವಂತ ಅವಶ್ಯಕತೆ ಇಲ್ಲ. 2 ವೀಲರ್ 3 ವೀಲರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿಯ ವೆಬ್ಸೈಟ್ ಅಲ್ಲೂ ಕೂಡ ಅದನ್ನೇ ಹಾಕೊಂಡಿದೆ ನೋಡಬಹುದು. World's first CNG motorcycle ನೋಡಬಹುದು. 2 ವೀಲರ್ 3 ವೀಲರ್ ಎಲ್ಲ ಕಾಣ್ತಿದ್ದಾವೆ. ಇತ್ತೀಚೆಗೆ ಈ ಆಟೋ ತುಂಬಾನೇ ನೋಡ್ಲಿಕ್ಕೆ ಸಿಗುತ್ತೆ. ಇವಿ ಇನ್ನ ಬೈಕ್ ಗಳ ಬಗ್ಗೆ ಅಂತೂ ನಿಮಗೆ ಗೊತ್ತಿರೋ ಅಂತದ್ದೇ. ಹಾಗಾಗಿ ಡೈರೆಕ್ಟ್ ನಾವು ಬ್ಯಾಲೆನ್ಸ್ ಶೀಟ್ಗೆ ಹೋಗೋಣ. ಬ್ಯಾಲೆನ್ಸ್ ಶೀಟ್ಗೆ ಬಂದ್ರೆ ಇವತ್ತು ಮಾರ್ನಿಂಗ್ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ನಮ್ಮ ಒಬ್ಬರು ವ್ಯೂವರ್ ಕಮೆಂಟ್ ಮಾಡಿದ್ರು, ಸರ್ ಡೆಟ್ ಚೆಕ್ ಮಾಡಿ ಪ್ಲೀಸ್ ಅಂತ. PFC and REC ಬಗ್ಗೆ ಕವರ್ ಮಾಡಿದ್ದೆ. ಸೊ ಖಂಡಿತ I appreciate you, ನನಗೆ ಖುಷಿ ಇದೆ. ಯಾಕಂದ್ರೆ ನೀವು ಅಟ್ಲೀಸ್ಟ್ ಆ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನು ಓಪನ್ ಮಾಡಿ ನೋಡಿದ್ದೀರಿ, ಅದಕ್ಕಾಗಿ ನಿಮ್ಗೆ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ ನಿಮ್ಗೆ ಸ್ವಲ್ಪ ಕ್ಲಾರಿಫಿಕೇಶನ್ ಕೂಡ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ನಾವು ಬ್ಯಾಲೆನ್ಸ್ ಶೀಟ್ ಅನ್ನು ನೋಡುವಾಗ ಫಾರ್ ಎಕ್ಸಾಂಪಲ್ bajaj auto ಇದರ ಬ್ಯಾಲೆನ್ಸ್ ಶೀಟ್ ಅನ್ನು ನೋಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಎಸ್ಪೆಷಲಿ ಡೆಟ್ ವಿಚಾರದಲ್ಲಿ. ಆದ್ರೆ banking and financial services provide ಮಾಡುವಂತ ಕಂಪನಿಗಳಲ್ಲಿ ನಾವು ಬ್ಯಾಲೆನ್ಸ್ ಶೀಟ್ ಅನ್ನು ನೋಡಿದಾಗ ಅಲ್ಲಿ ಡೆಟ್ ಅನ್ನ ನಾವು ಕನ್ಸಿಡರ್ ಮಾಡ್ಲಿಕ್ಕೆ ಆಗೋದಿಲ್ಲ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ. ಯಾಕೆಂತಂದ್ರೆ ಅವುಗಳ ಬಿಸ್ನೆಸ್ ಸಾಲ ಕೊಡೋದು ತಗೊಳ್ಳೋದು ಆಗಿರುತ್ತೆ. ಅವರು ಜಾಸ್ತಿ ಸಾಲ ತಗೊಳ್ತಾರೆ ಕಡಿಮೆ ಬಡ್ಡಿಗೆ ಅಥವಾ ಕಡಿಮೆ ಇಂಟ್ರೆಸ್ಟ್ ರೇಟ್ಗೆ, RBI ಇಂದ ತಗೊಳ್ಬೋದು ಅಥವಾ ಬೇರೆ ಕಡೆಯಿಂದ ತಗೊಳ್ಬೋದು.
ನೆಕ್ಸ್ಟ್ ಕಸ್ಟಮರ್ಸ್ಗೆ ಜಾಸ್ತಿ ಇಂಟ್ರೆಸ್ಟ್ಗೆ ಪೇ ಮಾಡ್ತಾರೆ. ಮಧ್ಯೆ ಬರುವಂತ ಡಿಫರೆನ್ಸ್ ಅಮೌಂಟ್ ಅವರ ಲಾಭ ಆಗಿರುತ್ತೆ. ಹಾಗಾಗಿ ಅವರ ಬಿಸ್ನೆಸ್ಸೇ ಲೋನ್ ಅನ್ನ ತಗೊಳ್ಳೋದು, ಹಾಗೆ ಲೋನ್ ಅನ್ನ ರಿಟೇಲರ್ಸ್ಗೆ ಕೊಡೋದು. ಹಾಗಾಗಿ ಅವರ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಸಾಲ ಇರೋದು ಅಷ್ಟು ದೊಡ್ಡ ಮ್ಯಾಟರ್ ಆಗೋದಿಲ್ಲ. ಅವರು ಸಾಲ ಇದ್ರೂ ಕೂಡ ಅದರಿಂದನೇ ಅವರು ಲಾಭವನ್ನು ಗಳಿಸ್ತಿರ್ತಾರೆ. NBFC companies ಆಗ್ಬೋದು ಅಥವಾ ಬ್ಯಾಂಕಿಂಗ್ ಕಂಪನೀಸ್ ಆಗ್ಬೋದು. REC and PFC ಎರಡು ಕೂಡ financing companies, power financing companies. So ಹಾಗಾಗಿ ಅವರ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಸಾಲ ಇರೋದು ಇನ್ವೆಸ್ಟರ್ಸ್ಗೆ ಮ್ಯಾಟರ್ ಆಗಬಾರ್ದು. ಬಟ್ ಇವರ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಸಾಲ ಇರೋದು ಖಂಡಿತ ಮ್ಯಾಟರ್ ಆಗುತ್ತೆ. ಫಾರ್ ಎಕ್ಸಾಂಪಲ್ bajaj ಆಟೋದು ನೋಡೋಣ ಯಾವ ರೀತಿ ಇದೆ ಅಂತ ನೋಡಬಹುದು. ರಿಸರ್ವ್ಸ್ ಅನ್ನ 24,581 ಕೋಟಿ ರಿಸರ್ವ್ಸ್ ಇದೆ. ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಸ್ವಲ್ಪ ರಿಸರ್ವ್ಸ್ ಕಡಿಮೆ ಆಗಿದೆ, ಅದನ್ನ ನೀವು ಇಲ್ಲಿ ನೋಡಬಹುದು. ಲಾಸ್ಟ್ 3 ಇಯರ್ಸ್ ಹೋಲಿಸಿದ್ರು ಕೂಡ ಕಡಿಮೆನೇ ಆಗಿದೆ. ನಂತರ ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿಯ ಸಾಲ ಇಲ್ಲ, ಡೆಟ್ ಫ್ರೀ ಇದೆ ಲಾಂಗ್ ಟರ್ಮ್ ಅಲ್ಲಿ. ಖಂಡಿತ ಒಂದು ಒಳ್ಳೆ ಪಾಯಿಂಟ್ ಇದು, ಯಾವುದೇ ಸಾಲ ಇಲ್ಲದೆ ಇರೋದು. ನಂತರ ಶಾರ್ಟ್ ಟರ್ಮ್ಗೆ ಬಂದ್ರೆ ಇಲ್ಲಿ 834 ಕೋಟಿ ಸಾಲ ಇದೆ ಶಾರ್ಟ್ ಟರ್ಮ್ ಅಲ್ಲಿ. ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ಗೆ ಬಂದ್ರೆ 536 ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಲಿ. ಸೊ ಬ್ಯಾಲೆನ್ಸ್ ಶೀಟ್ ಓಕೆ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಶಾರ್ಟ್ ಟರ್ಮ್ ಅಲ್ಲಿ ಮಾತ್ರ ಒಂದಷ್ಟು ಸಾಲ ಇದೆ, ಬಟ್ ಅಷ್ಟು ಮ್ಯಾಟರ್ ಆಗೋದಿಲ್ಲ ಶಾರ್ಟ್ ಟರ್ಮ್ ಸಾಲ. ನಂತರ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಯಾವ ರೀತಿ ಇದೆ ಅಂತ ನೋಡೋದಾದ್ರೆ 2013ರಿಂದ ಡೇಟಾ ಇದೆ ನೋಡಬಹುದು. 20,000, 20,000, 21,500, 22,500, 21,700. ಹೇಗೆ 2017-18 ಅಂಡರ್ ಪರ್ಫಾರ್ಮೆನ್ಸ್ ಇತ್ತು ಆಟೋ ಇಂಡಸ್ಟ್ರಿ ನೋಡಬಹುದು. 17ರಲ್ಲಿ ಸ್ವಲ್ಪ ಡೌನ್ ಆಗಿದೆ ಪರ್ಫಾರ್ಮೆನ್ಸ್, ಬಟ್ 18ರಲ್ಲಿ ಯಾವುದೇ ರೀತಿ ಡೌನ್ ಇಲ್ಲ, ಇಂಪ್ರೂವ್ ಆಗಿದೆ. 19 ಕೂಡ ಇಂಪ್ರೂವ್ ಆಗಿದೆ. ಅಂದ್ರೆ ಈ ಕಂಪನಿಗೆ ಆಟೋ ಇಂಡಸ್ಟ್ರಿಯ ಸ್ಲೋ ಡೌನ್ ಇಂಪ್ಯಾಕ್ಟೇ ಆಗಿಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಗ್ರೋತ್ ಇದೆ ಕಂಪನಿಯ ಸೇಲ್ಸ್ ಅಲ್ಲಿ ನೋಡಬಹುದು. ನಂತರ 2020ಯಲ್ಲಿ ಸ್ವಲ್ಪ ಮಟ್ಟಿಗೆ ಡೌನ್ ಪರ್ಫಾರ್ಮೆನ್ಸ್ ಕಂಡುಬಂತು. 21 ಕೂಡ ಡೌನ್ ಪರ್ಫಾರ್ಮೆನ್ಸ್ ಕಂಡುಬಂತು because of Covid. ಆ ಟೈಮಲ್ಲಿ ಜನ ಯಾರು ಬೈಕ್ ತಗೊಳಕ್ ಹೋಗಿ ಇಷ್ಟಪಡ್ತಾ ಇದ್ರು, ಕೆಲಸ ಇಲ್ಲದೆ ಸುಮಾರು ಜನ ಮನೇಲಿ ಕೂತಿದ್ರು ಅಂತ ಸಮಯದಲ್ಲಿ. ಹಾಗಾಗಿ ಅಂಡರ್ ಪರ್ಫಾರ್ಮೆನ್ಸ್ ಬಂದಿದೆ. 23ನಲ್ಲಿ ಕಮ್ ಬ್ಯಾಕ್ ಮಾಡ್ತು. ಇವನ್ 22 ನಲ್ಲೂ ಕೂಡ ಕಮ್ ಬ್ಯಾಕ್ ಮಾಡಿದೆ. 23 ಕೂಡ ಚೆನ್ನಾಗಿತ್ತು. ಈಗ 24 ಅಂತೂ ಸಾಲಿಡ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ, 44,870. ಇನ್ನು ಕಂಪನಿಯ ನೆಟ್ ಪ್ರಾಫಿಟ್ಗೆ ಬಂದ್ರೆ 3,026ರಿಂದ ಶುರುವಾಗಿ 4,000, 4,000, 4,200, 4,900, 5,200, 4,800, 6,100, 6,000, ಈಗ 7,700 ಕೋಟಿ. ಕಂಪನಿಯ ನೆಟ್ ಪ್ರಾಫಿಟ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ನಂತರ ರಿಟರ್ನ್ ಆನ್ ಇಕ್ವಿಟಿ ನೋಡಬಹುದು, ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಇದೆ, ಮೋರ್ ದನ್ 20 ಇದೆ. CAGR ಚೆನ್ನಾಗಿದೆ, ಪ್ರಾಫಿಟ್ ಗ್ರೋತ್ ಕೂಡ ಚೆನ್ನಾಗಿದೆ, ಸೇಲ್ಸ್ ಗ್ರೋತ್ ಕೂಡ ಚೆನ್ನಾಗಿದೆ. ಇತ್ತೀಚಿನ ದಿನಗಳಲ್ಲಿ ಎಸ್ಪೆಷಲಿ ತುಂಬಾನೇ ಚೆನ್ನಾಗಿ ಇಂಪ್ರೂವ್ ಆಗಿದೆ. 3 ಇಯರ್ಸ್ ಹಾಗೆ TTM ಅಲ್ಲಿ ನೋಡಬಹುದು 17, 23%. 5 years and 10 years ನೋಡಿದ್ರೆ 8 8 ಇದೆ. ಬಟ್ 3 ಇಯರ್ಸ್ ಅಂಡ್ TTM ಅಲ್ಲಿ ತುಂಬಾ ಒಳ್ಳೆ ಗ್ರೋತ್ ಕಂಡು ಬಂದಿದೆ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಪ್ರೊಮೋಟರ್ ಹೋಲ್ಡಿಂಗ್ 55% ಇದೆ. FIIs 14.5% holding ಇಟ್ಟಿದ್ದಾರೆ. DIIs 8.5% holding ಇಟ್ಟಿದ್ದಾರೆ. ಪಬ್ಲಿಕ್ ಅರೌಂಡ್ 22% ಹೋಲ್ಡಿಂಗ್ ಇಟ್ಟಿದ್ದಾರೆ. So decent share holding pattern ಅಂತ ಹೇಳ್ಬೋದು ಇದನ್ನ. ಸೊ ಇಂಟ್ರೆಸ್ಟ್ ಇರೋರು ಬಜಾಜ್ ಆಟೋನ ಸ್ಟಡಿ ಮಾಡಬಹುದು. ಹಾಗೆ ಹೀರೋ ಮೋಟಾರ್ ಕಾರ್ಪ್ ನ ನಿನ್ನೆ ಪರ್ಫಾರ್ಮೆನ್ಸ್ ನೋಡಬಹುದು. ಕಂಪನಿ ಲಾಂಚ್ ಮಾಡಿದ ತಕ್ಷಣ ಇಮಿಡಿಯೇಟ್ಲಿ ಡೌನ್ ಫಾಲ್ ಕಂಡು ಬಂತು, ನಂತರ ಅಷ್ಟೇ ಒಳ್ಳೆ ರಿಕವರಿ ಕಂಡು ಬಂತು. ಈ ರೀತಿ ರಿಯಾಕ್ಷನ್ ಯಾಕೆ ಬಂದಿದೆ ಅಂತಂದ್ರೆ ಹೀರೋ ಮೋಟಾರ್ ಕಾರ್ಪ್ ಏನು ಕಂಪನಿ ಲಾಂಚ್ ಮಾಡಿದೆ 125 cc ಹಾಗೂ 95,000 ಎಕ್ಸ್ ಶೋರೂಮ್ ಪ್ರೈಸ್ ಇದೆ.
ಸೊ ಆ ರೇಂಜ್ ಅಲ್ಲಿ ಜಾಸ್ತಿ ಮಾಡೆಲ್ಸ್ ಅನ್ನ ಹೊಂದಿರುವಂತಹ ಕಂಪನಿ, ಜೊತೆಗೆ ಮಾರ್ಕೆಟ್ ಲೀಡರ್ ಅಂತಾನೆ ಹೇಳ್ಬೋದು ಆ ಸೆಗ್ಮೆಂಟ್ ಅಲ್ಲಿ, ಆ ರೇಂಜ್ ಅಲ್ಲಿ. ಹಾಗಾಗಿ ಕಾಂಪಿಟೇಟರ್ ಕಂಪನಿ ಆ ರೇಂಜ್ ಗೆ ಸಾಲಿಡ್ ಆಗಿ ಎಂಟ್ರಿ ಕೊಟ್ರೆ ಅಬ್ವಿಯಸ್ಲಿ ಇಂಪ್ಯಾಕ್ಟ್ ಅದೇ ಆಗುತ್ತೆ. ಹಾಗಾಗಿ ಸ್ವಲ್ಪ ಈ ರೀತಿ ರಿಯಾಕ್ಷನ್ ಕೂಡ ಕಂಡು ಬಂದಿದೆ. ಸೊ ನೋಡೋಣ, ಮುಂದುವರೆದು ಇವರು ಕೂಡ ಲಾಂಚ್ ಮಾಡಿದ್ರು ಮಾಡಬಹುದು ಮುಂದಿನ ದಿನಗಳಲ್ಲಿ. ಸೊ ಸ್ಟಡಿ ಮಾಡಿ ಬಜಾಜ್ ಆಟೋನ. ಜೊತೆಗೆ ಈ ಬೈಕ್ ರೋಡಿಗೆ ಇಳಿದ ಮೇಲೆ ನೋಡೋಣ ಇನ್ನು ಯಾವ ರೀತಿಯ ಫೀಡ್ ಬ್ಯಾಕ್ ಬರುತ್ತೆ ಅಂತ. ಬಟ್ ಒಳ್ಳೆ ಕಂಪನಿ, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ, ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.